ನಮಸ್ಕಾರ. ಪ್ರತಿಯೊಬ್ಬರ ಮೊಬೈಲ್ನಲ್ಲೂ ಕೂಡ ವಾಟ್ಸಪ್ನಲ್ಲಿ ಈ ಲೋಗೋ ನೀವು ನೋಡೇ ಇರ್ತೀರ ಅಂತ ಅಂದ್ಕೊಳ್ತೀನಿ. ಮೆಟಾ ಸಂಸ್ಥೆಯು ರಿಲೀಸ್ ಮಾಡಿರುವ AI ಸಂಸ್ಥೆಯ AI ಫ್ಯೂಚರ್ನ ಇದು ಸ್ನ್ಯಾಪ್ಚಾಟ್ನಲ್ಲೂ ಕೂಡ ಇದೆ, ಐಫೋನ್ನಲ್ಲೂ ಕೂಡ ಇದೆ. ಈಗ ಮೊಟ್ಟ ಮೊದಲ ಬಾರಿಗೆ ಮೆಟಾ AI ಸಂಸ್ಥೆಯು ವಾಟ್ಸಪ್ನಲ್ಲಿ ಈ ಲೋಗೋವನ್ನು ನೀಡಿದೆ. ನೀವು ಎಲ್ಲ ಆ್ಯಪ್ನಲ್ಲೂ ಕೂಡ ಈ ಇಂಟರ್ಫೇಸ್ನಲ್ಲಿ ನೋಡಿರ್ತೀರ ಈ ಲೋಗೋ. ಈಗ ನೀವು ನೋಡ್ತಾ ಇರೋದು ಈ ಲೋಗೋದಲ್ಲಿ ಜನರಿಗೆ ಇನ್ನು ಮುಂದೆ ಸುಲಭವಾಗಿ ಏನೇ ಪರ್ಚೇಸ್ ಮಾಡಬೇಕಿದ್ರೂ ಕೂಡ ನೀವು ಈ ಲೋಗೋದಲ್ಲಿ ಹೋಗಿ ಮೆಟಾ AI ಅಂತ ಟೈಪ್ ಮಾಡಿ ನಿಮಗೆ ಬೇಕಾದ ವಸ್ತುಗಳನ್ನು ನೀವು ಇದರಲ್ಲಿ ನೋಡಬಹುದು. ನಿಮಗೆ ಫರ್ನಿಚರ್ ಬೇಕು ಅಂದರೆ, ಮತ್ತು ಮಾರ್ನಿಂಗ್ ಮ್ಯೂಸಿಕಲ್ ಕೇಳಬೇಕು ಅಂದರೆ, ನೈಲ್ ಹಾರ್ಟ್ ರೀಲ್ಸ್ ಅದನ್ನು ಕೂಡ ನೋಡಬೇಕು ಅಂದರೆ ಅದು ಕೂಡ ಬರುತ್ತೆ. ನೀವು ಯಾವ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಬೋದು. ಹಾಗೆಯೇ ನಿಮಗೆ ಮ್ಯೂಸಿಕ್ ಹೋಗಬೇಕು ಅಂದರೂ ಕೂಡ ಬರುತ್ತೆ. ಇನ್ನು ಮಾರ್ನಿಂಗ್ ನಿಮಗೆ ಗೊತ್ತಿದೆ, ಮೆಡಿಟೇಷನ್ ಅದು ಕೂಡ ನೀವು ನೋಡ್ಬೋದು. ಅದರಲ್ಲೇ ನೀವು ಆ ಲೋಗೋದಲ್ಲೇ ಟಚ್ ಮಾಡಿದ್ರೆ ನಿಮಗೆ ಯಾವುದು ಬೇಕೋ ಅದನ್ನು ನೀವು ಚಾಯ್ಸ್ ಮಾಡಿ ನೀವು ಅದರ ಮೂಲಕ ಏನು ಬೇಕಾದರೂ ಕೂಡ ನೋಡ್ಕೋಬೋದು. ಮತ್ತು ಬುಕ್ಕಿಂಗ್ ಕೂಡ ಅದರಲ್ಲಿ ಅವೈಲಬಲ್ ಇದೆ. ಇದನ್ನು ನೋಡಿ ತುಂಬ ಜನ ಹೆದರಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ, ಆದರೆ ಆ ಥರ ಅಲ್ಲ. ಮೆಟಾ AI ಕೂಡ ಇದು ನಿಮಗೆ ಸುಲಭವಾಗಲಿ ಅಂತ ಇದನ್ನು ನಿಮಗೆ ವಾಟ್ಸಪ್ ಮೂಲಕ ನೀಡಿದೆ. ಕೆಲವು ಜನರು ಹೆದರಿದ್ದಾರೆ ಅಂತ ಗೊತ್ತು, ಆದರೆ ಅದರಿಂದ ಏನೂ ತೊಂದರೆ ಆಗಲ್ಲ. ಏಕೆಂದರೆ ನಾನು ಕೂಡ ಯೂಸ್ ಮಾಡ್ತಾಯಿದ್ದೀನಿ, ನೀವು ಕೂಡ ಯೂಸ್ ಮಾಡಿ. ಇದು ತುಂಬ ಸುಲಭವಾಗಿದೆ. ಈಗ ನೀವು ನೋಡ್ತಾ ಇದ್ದೀರಾ, ನಾನು ಏನೇನು ಟೆಸ್ಟ್ ಮಾಡಿದ್ದೀನಿ ಅದೆಲ್ಲ ಕೂಡ ನಿಮಗೆ ನಾನು ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಮತ್ತೆ ಅದನ್ನು ಓಕೆ ಕೊಟ್ಟು ಅಲ್ಲಿ ನೋಡಿ ಮತ್ತು ಅದನ್ನು ಡಿಲೀಟ್ ಮಾಡಿ ತಿರ್ಗಾ AS Meta AI anything ಅಲ್ಲಿ ಬಂದು ಮತ್ತೆ ಚೆಕ್ ಮಾಡಬೇಕು, ಆಯಿತಾ? ಮತ್ತು ಅಲ್ಲೇ ಹೋದರೆ ಮತ್ತೇನು ಸಿಗೋಲ್ಲ. ಮತ್ತು ರಿಪೀಟ್ ಬಂದು ಅದನ್ನು ಡಿಲೀಟ್ ಮಾಡಿ ತಿರ್ಗಿ ಅಲ್ಲೇ ರೋಲಿಂಗಲ್ಲೇ ಟಚ್ ಮಾಡಿ ನೀವು ನೋಡ್ಬೋದು. ನೋಡಿ, ಮೆಡಿಟೇಷನ್ ಬೇಸಿಕ್ ಅದು ಕೂಡ ನಾನು ಚೆಕ್ ಮಾಡಿದೆ, ಅದು ಕೂಡ ಬಂದಿದೆ. ನೆಕ್ಸ್ಟು ಅಲ್ಲೋಗಿ ಡಿಲೀಟ್ ಮಾಡಿ ಮತ್ತು ಆ ರೋಲಿಂಗ್ ಟಚ್ ಮಾಡಿ ನೋಡಿ, ನಾನು ಏನೇನು ಸರ್ಚ್ ಮಾಡ್ತಾಯಿದ್ದೀನಿ ಅದೆಲ್ಲ ತೋರಿಸ್ತೈತೆ. ಇನ್ನು ಸ್ಕಿನ್ ಕೇರ್ ರೀಲ್ಸ್ ಅದು ಕೂಡ ಟಚ್ ಮಾಡಿದೆ, ನೋಡಿ ಅದು ಕೂಡ ಬಂತು. ಸೊ ಈ ಥರ ಎಲ್ಲ ತುಂಬ ಈಸಿ ಇದೆ, ಅದಕ್ಕಾಗಿ ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ. ನೋಡಿ, ನಿಮಗೆ ಯಾವ ಥರ ಬೇಕೋ ಅದನ್ನು ತಿಳ್ಕೊಳ್ಳಿ. ಧನ್ಯವಾದಗಳು.